ರಕ್ಷಾ ರೂಮಿಗೆ ಬಂದ ಆರಾಧ್ಯ ರಕ್ಷಾ ಅಳುತ್ತಿರುವುದನ್ನು ಗಮನಿಸಿ, ನೀವು ಮೋಹಿತ್ ಅಣ್ಣನನ್ನು ಪ್ರೀತಿಸುತ್ತಿದ್ದೀರಾ ಅಲ್ಲವೋ ಎಂದು ಕೇಳಿದಾಗ ಅವಳನ್ನು ಆಶ್ಚರ್ಯದಿಂದ ನೋಡಿದ್ದಳು ರಕ್ಷಾ. ನನಗೆ ಎಲ್ಲ ವಿಷಯ ಗೊತ್ತು ಅತ್ತಿಗೆ, ಪ್ಲೀಸ್ ನಿಮ್ಮ ಮನದಲ್ಲಿ ಏನಿದೆ ಎನ್ನುವುದನ್ನು ಹೇಳಿಬಿಡಿ ಎಂದಾಗ ರಕ್ಷಾಳ ದುಃಖದ ಕಟ್ಟೆ ಒಡೆದಿತ್ತು. ಹೌದು, ನಾನು ಮೋಹಿತ್ನನ್ನು ಪ್ರೀತಿಸುತ್ತಿದ್ದೇನೆ, ಪ್ರೀತಿಸುತ್ತಿದ್ದೇನೆ ಎಂದವಳು ಅಳತೊಡಗಿಬಿಟ್ಟಳು. ಅವಳನ್ನು ಸಮಾಧಾನಿಸಿದ ಆರಾಧ್ಯ, ಹಾಗಾದರೆ ಮೊದಲು ಈ ವಿಷಯವನ್ನು ಮೋಹಿತ್ ಅಣ್ಣನಿಗೆ ಹೇಳಿ, ಅವರು ಈ ಮದುವೆಯನ್ನು ನಿಲ್ಲಿಸಿ ನಿಮ್ಮನ್ನು ಮದುವೆಯಾಗುತ್ತಾರೆ ಎಂದ ಕೂಡಲೇ ಗಾಬರಿಗೊಂಡ ರಕ್ಷಾ, ಇಲ್ಲ, ಹಾಗೆ ಮಾತ್ರ ಆಗಕೂಡದು. 3 ದಿನಗಳ ಹಿಂದೆ ಆಗಿದ್ದರೆ ಅದು ಕೇವಲ ನನ್ನ ಹಾಗೂ ಮೋಹಿತ್ಗೆ ಸಂಬಂಧಿಸಿದ ವಿಷಯವಾಗಿತ್ತು. ಆದರೆ ಈಗ ಇದರಲ್ಲಿ ಶ್ರೇಯಾಳು ಸೇರಿದ್ದಾಳೆ. ಈಗ ನನ್ನ ಪ್ರೀತಿಯನ್ನು ಹೇಳಿಕೊಂಡರೆ ಮೋಹಿತ್ ಖಂಡಿತವಾಗಿಯೂ ನನ್ನನ್ನು ಮದುವೆಯಾಗುತ್ತಾರೆ. ಆದರೆ ಶ್ರೇಯಾಳ ಪರಿಸ್ಥಿತಿ ಏನು? ಅವಳು ಮೋಹಿತ್ ಹಾಗೂ ಅವಳ ಜೀವನದ ಬಗ್ಗೆ ಸಾಕಷ್ಟು ಕನಸು ಕಟ್ಟಿದ್ದಾಳೆ. ಅದನ್ನು ನಾನೇ ಒಡೆದು ಚೂರು ಮಾಡಲ್ಲ? ಇಲ್ಲ, ನನ್ನಿಂದ ಇದು ಸಾಧ್ಯವಿಲ್ಲ. ಶ್ರೇಯ ತಂದೆ ತಾಯಿ ಇಲ್ಲದ ಹುಡುಗಿ, ಜೊತೆಗೆ ಇಷ್ಟು ವರ್ಷ ಮದುವೆಯೇ ಬೇಡ ಎನ್ನುತ್ತಿದ್ದವಳು ಈಗ ಖುಷಿಯಿಂದ ಈ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾಳೆ. ಈಗಿರುವಾಗ ಅವಳ ಕನಸುಗಳ ಸಮಾಧಿಯ ಮೇಲೆ ನಾನು ಜೀವನವನ್ನು ಕಟ್ಟಿಕೊಳ್ಳುವುದು ಯಾವ ನ್ಯಾಯ? ಹೇಳು ಆರಾಧ್ಯ, ಹಾಗೆ ಮಾಡುವುದು ತಪ್ಪಲ್ಲವಾ ಎಂದವಳ ಮಾತು ಆರಾಧ್ಯಳಿಗೂ ಸರಿ ಎನಿಸಿತ್ತು. ಈಗಾಗಲೇ ಆರ್ಯನನ್ನು ಪ್ರೀತಿಸಿ ಅದನ್ನು ಪಡೆಯಲಾಗದೆ ಬಹಳವೇ ನೊಂದುಕೊಂಡಿದ್ದಾಳೆ. ಈಗ ಮದುವೆಯೂ ನಿಂತು ಹೋದರೆ ಅದನ್ನು ಹೇಗೆ ತಾನೇ ತಡೆದುಕೊಳ್ಳುತ್ತಾಳೆ ಶ್ರೇಯ ಎಂದು ಯೋಚಿಸಿದ ಆರಾಧ್ಯಳಿಗೂ ಬೇರೆ ಯಾವ ದಾರಿಯೂ ಕಾಣಲಿಲ್ಲ. ಅಷ್ಟರಲ್ಲಿ ಮತ್ತೆ ಮಾತನಾಡಿದ ರಕ್ಷಾ, ಆರಾಧ್ಯ, ಈಗ ನಾನು ಹೇಳಿದ ವಿಷಯ ಯಾವುದೇ ಕಾರಣಕ್ಕೂ ಯಾರಿಗೂ ತಿಳಿಯಬಾರದು, ಇದು ನನ್ನ ಮೇಲಾಣೆ ಎಂದಿದ್ದಳು. ಆರಾಧ್ಯ ಕೂಡ ಈಗ ಅಸಹಾಯಕಳಾಗಿ ನಿಂತಿದ್ದಳು. ಆದರೆ ಇದನ್ನೆಲ್ಲ ರೂಮ್ ಬಾಗಿಲಿನ ಮರೆಯಲ್ಲೇ ನಿಂತು ಕೇಳುತ್ತಿದ್ದ ವ್ಯಕ್ತಿ ಒಮ್ಮೆ ನಗು ಸೂಸಿ ಅಲ್ಲಿಂದ ಹೊರಟು ಹೋಗಿದ್ದರು. ರಕ್ಷಾ ಆರಾಧ್ಯಳ ಕೈ ಹಿಡಿಯುತ್ತಾ, ನನಗೊಂದು ಸಹಾಯ ಮಾಡ್ತೀಯಾ ಎಂದಿದ್ದಳು. ಆರಾಧ್ಯ ಅದಕ್ಕೆ ಒಪ್ಪಿಗೆ ನೀಡುತ್ತಿದ್ದಂತೆ, ನನ್ನ ಮೋಹಿತ್ ಯಾರದೋ ಪಾಲಾಗುವುದನ್ನು ನೋಡುವ ಶಕ್ತಿ ನನಗಿಲ್ಲ. ಇವತ್ತೊಂದು ದಿನ ನಾನು ರೂಮ್ನಲ್ಲಿ ಉಳಿದು ಬಿಡುತ್ತೇನೆ. ಯಾರಾದರೂ ನನ್ನ ಬಗ್ಗೆ ಕೇಳಿದರೆ ಏನಾದರೂ ಒಂದು ಹೇಳಿ ಮ್ಯಾನೇಜ್ ಮಾಡು. ಯಾರನ್ನು ನನ್ನ ರೂಮ್ ಹೊರಗೆ ಬರಲು ಬಿಡಬೇಡ ಎಂದಿದ್ದಳು. ಸ್ವಲ್ಪ ಹೊತ್ತು ಯೋಚಿಸಿದ ಆರಾಧ್ಯ, ಅತ್ತಿಗೆ ನೀವೇನಾದರೂ ಎಂದು ಆತಂಕದಿಂದಲೇ ನುಡಿಯುತ್ತಿದ್ದವಳ ತಡೆದು, don't worry ಆರಾಧ್ಯ, ನಾನೇನು ಸಾಯುವುದಿಲ್ಲ. ನನ್ನ ಮಗುವಿಗಾಗಿಯಾದರೂ ನಾನು ಬದುಕಲೇಬೇಕು. ನನ್ನ ಹಣೆಯಲ್ಲಿ ಬರೆದಿರುವುದೇ ಇಷ್ಟು, ಏನು ಮಾಡೋಕ್ಕಾಗಲ್ಲ ಎಂದು ವಿಷಾದದಿಂದ ಹೇಳಿದಾಗ ಅವಳ ಪರಿಸ್ಥಿತಿ ಕಂಡು ಆರಾಧ್ಯಳ ಕಣ್ಣಲ್ಲೂ ನೀರು ತುಂಬಿತ್ತು. ಅವಳ ಕೆನ್ನೆ ತಟ್ಟಿದ ರಕ್ಷಾ, ಬಸುರಿ ಹೆಣ್ಣು ನೀನು, ಹೀಗೆಲ್ಲ ಅಳಬಾರದು, ನೀನಿನ್ನು ಹೊರಡು ಎಂದಿದ್ದಳು. ಅದೇ ಸಮಯಕ್ಕೆ ರೂಮ್ಗೆ ಬಂದಿದ್ದರು ರಾಗಿಣಿ ಹಾಗೂ ನವ್ಯ. ಅರೆ, ನೀವಿಬ್ಬರು ಇಲ್ಲೇ ನಿಂತುಕೊಂಡು ಏನು ಮಾಡುತ್ತಿದ್ದೀರಾ? ಬೇಗ ಬೇಗ ತಯಾರಾಗಿ, ಮುಹೂರ್ತಕ್ಕೆ ಸಮಯವಾಗುತ್ತೆ ಎಂದು ನವ್ಯ ಹೇಳಿದಾಗ ಇಬ್ಬರು ಮುಖ ಮುಖ ನೋಡಿಕೊಂಡಿದ್ದರು. ಇಬ್ಬರ ಕೈಗೂ ಒಂದೊಂದು ಕವರ್ ಕೊಟ್ಟ ನವ್ಯ, ಇದರಲ್ಲಿ ನಿಮಗಾಗಿ ತಂದಿರುವ ಸೀರೆ ಹಾಗೂ ಒಡವೆಗಳಿವೆ, ನೀವು ಇದನ್ನೇ ಹಾಕಿಕೊಳ್ಳಬೇಕು ಅಂತ ಅನು ಆಂಟಿ ಹೇಳಿದ್ದಾರೆ ಎಂದಿದ್ದಳು. ಕವರ್ನಿಂದ ಸೀರೆಯನ್ನು ತೆಗೆದು ನೋಡಿದ ರಕ್ಷಾ, ಗ್ರ್ಯಾಂಡ್ ಸೀರೆನಾ? ಇದನ್ನು ಉಟ್ಟರೆ ನಾನೇ ಮದುಮಗಳಂತೆ ಕಾಣ್ತೀನಿ ಅಷ್ಟೇ, ಇಷ್ಟೊಂದು ಗ್ರ್ಯಾಂಡ್ ಸೀರೆ ನನಗೆ ಬೇಡ ಎಂದಿದ್ದಳು. ಅದಕ್ಕೆ ರಾಗಿಣಿ, ಅರೆ ಹೀಗೆ ಹೇಳಿದ್ದರೆ ಹೇಗೆ? ಯಾಕೆ ನಿಮಗೆ ಗೊತ್ತಿಲ್ಲವಾ, ಇವತ್ತಿನ ಮದುವೆಗೆ ಮನೆಯ ಹೆಣ್ಣು ಮಕ್ಕಳೆಲ್ಲ ಮದುಮಕ್ಕಳಂತೆಯೇ ತಯಾರಾಗಬೇಕು ಅಂತ ನಿನ್ನೆ ಮಾತನಾಡಿಕೊಂಡಿರಲಿಲ್ಲವಾ ಎಂದಿದ್ದಳು. ಅವರಿಬ್ಬರು ಇದು ಹೊಸ ವಿಷಯ. ಆಗ ನವ್ಯ, ರಾಗಿಣಿ ಈ ವಿಷಯ ಅವರಿಗೆ ಗೊತ್ತಿರೋಕೆ ಹೇಗೆ ಸಾಧ್ಯ ಹೇಳು? ನಿನ್ನೆ ರಾತ್ರಿ ನಾವೆಲ್ಲ ಮಾತನಾಡಿಕೊಂಡಾಗ ಇವರಿಬ್ಬರು ಇರಲಿಲ್ಲ, ಆಗಲೇ ಮಲಗಿಬಿಟ್ಟಿದ್ದರು ಎನ್ನುತ್ತಾ ಅವರಿಬ್ಬರಿಗೂ ಮಾತನಾಡಲು ಸಹ ಅವಕಾಶ ಕೊಡದೆ ರಕ್ಷಾಳನ್ನು ಸ್ನಾನ ಮಾಡಿ ಬರಲು ಬಾತ್ರೂಮ್ಗೆ ಕಳುಹಿಸಿ ಇಬ್ಬರು ಸೇರಿ ಆರಾಧ್ಯಾಳನ್ನು ರೆಡಿ ಮಾಡಿದ್ದರು. ಸ್ನಾನ ಮುಗಿಸಿ ಬಂದ ರಕ್ಷಾ, ನನಗೆ ತುಂಬ ತಲೆನೋಯುತ್ತಿದೆ, ಕೆಳಗೆ ಬಂದರೆ ಆ ಮದುವೆಯ ಗಲಾಟೆಗೆ ತಲೆನೋವು ಇನ್ನೂ ಜಾಸ್ತಿ ಆಗುತ್ತೆ, ಸೊ ಸದ್ಯಕ್ಕೆ ನಾನು ರೆಸ್ಟ್ ಮಾಡ್ತೀನಿ, ನೀವೆಲ್ಲ ಕೆಳಗೆ ಹೋಗಿ ಎಂದಾಗ ಅದಕ್ಕೊಪ್ಪದ ರಾಗಿಣಿ, ಅಕ್ಕ ನೀವು ಬರದಿದ್ದರೆ ಎಲ್ಲರಿಗೂ ಬೇಸರವಾಗುತ್ತೆ ನೋಡಿ, ನೀವೇನು ಹೆಚ್ಚು ಹೊತ್ತು ಅಲ್ಲಿ ಇರುವುದು ಬೇಡ, ಮುಹೂರ್ತ ಮುಗಿಯುತ್ತಿದ್ದಂತೆ ರೂಮ್ಗೆ ಬಂದು ಬಿಡಿ, ಆದರೆ ಮುಹೂರ್ತ ಮುಗಿಯುವವರೆಗೂ ನೀವು ಅಲ್ಲಿಯೇ ಇರಬೇಕು ಎಂದವಳು ಟೈಮ್ ನೋಡಿ ಮುಹೂರ್ತಕ್ಕೆ ಇನ್ನು ಅರ್ಧ ಗಂಟೆಯಷ್ಟೇ ಇರುವುದು, ಬೇಗ ಬನ್ನಿ ರೆಡಿಯಾಗಿ ಎನ್ನುತ್ತಾ ಅವಳ ವಿರೋಧದ ನಡುವೆಯೂ ಅವಳನ್ನು ತಯಾರಿ ಮಾಡಿದರು. ಈಗಂತೂ ರಕ್ಷಾ ಮದುವಣಗಿತ್ತಿಯಂತೆ ಕಾಣುತ್ತಿದ್ದಳು. ಆದರೆ ಮುಖದಲ್ಲಿ ನಗುವೊಂದು ಇರಲಿಲ್ಲ ಅಷ್ಟೇ. ಕೊನೆಗೂ ಪಟ್ಟು ಬಿಡದ ನವ್ಯ ರಕ್ಷಾಳನ್ನು ಕರೆದುಕೊಂಡು ಬಂದು ಮುಂದಿನ ಸಾಲಿನಲ್ಲಿಯೇ ಕೂರಿಸಿ ತಾನು ಸಹ ಪಕ್ಕದಲ್ಲಿ ಕುಳಿತುಕೊಂಡಳು. ಎದುರಿನ ಮಂಟಪವನ್ನು ತಲೆ ಎತ್ತಿ ನೋಡಲು ಸಹ ಏನೋ ಹಿಂಜರಿಕೆ. ಕ್ಷಣಗಳು ಕಳೆದ ಹಾಗೂ ಒಂದು ರೀತಿಯ ಬೇಸರ, ಭಯ ಎಲ್ಲವೂ ಆವರಿಸಿತು ರಕ್ಷಾಳನ್ನು. ರಮ್ಯಾ ತಾಳಿಗೆ ಆಶೀರ್ವಾದ ಮಾಡಿಸಿಕೊಂಡು ಹೋಗಲು ಬಂದಾಗ ಕೂಡ ತಲೆ ಎತ್ತದೆ ನಡುಗುವ ಕೈಗಳಿಂದಲೇ ತಾಳಿಯನ್ನು ಮುಟ್ಟಿದಳು. ಪುರೋಹಿತರು ಗಟ್ಟಿಮೇಳ ಗಟ್ಟಿಮೇಳ ಎಂದಾಗ ಎದುರು ನೋಡಿದ ರಕ್ಷಾಗೆ ಶ್ರೇಯಾಗೆ ತಾಳಿ ಕಟ್ಟುತ್ತಿರುವ ದೃಶ್ಯ ಕಾಣಿಸಿತ್ತೆ ವಿನಃ ಅಲ್ಲಿ ಇದ್ದಿದ್ದು ಯಾರೆಂದು ಅವಳಿಗೆ ತಿಳಿಯಲಿಲ್ಲ. ಏಕೆಂದರೆ ಅವಳ ಕಂಗಳು ತುಂಬಿಕೊಂಡು ಮುಂದಿನದೆಲ್ಲ ಮುಸುಕು ಮುಸುಕಾಗಿ ಕಾಣುತ್ತಿತ್ತು. ಒಮ್ಮೆ ಕಣ್ಮುಚ್ಚಿದವಳ ಕಣ್ಣಿಂದ ನೀರು ಹರಿದರೆ ಎದೆಯ ಮೇಲೆ ಏನೋ ಬಿದ್ದಂತಾಗಿ ಕಣ್ಬಿಟ್ಟವಳ ಮುಂದೆ ಮೋಹಿತ್ ನಿಂತಿದ್ದ. ತಲೆ ಬಾಗಿಸಿ ನೋಡಿದವಳು ಮೋಹಿತ್ ತನಗೆ ತಾಳಿ ಕಟ್ಟುತ್ತಿರುವುದು ಕಂಡು ದಿಗ್ಭ್ರಮೆಗೊಂಡಳು. ಕೆಲವು ಕ್ಷಣ ಅಲ್ಲಿ ಏನು ನಡೆಯಿತು ಎಂಬುವುದೇ ಅವಳಿಗೆ ಅರ್ಥವಾಗಲಿಲ್ಲ. ಒಮ್ಮೆ ಮೋಹಿತ್ನ ಮುಖವನ್ನು ದೀರ್ಘವಾಗಿ ನೋಡಿದವಳು ಮಂಟಪದತ್ತ ದೃಷ್ಟಿ ಹರಿಸಿದಳು. ಅಲ್ಲಿ ಮದುಮಗನ ಜಾಗದಲ್ಲಿ ಇದ್ದ ಅರುಣನ್ನು ಹಾಗೂ ಪಕ್ಕದಲ್ಲಿ ನಗುತ್ತಾ ಕುಳಿತಿದ್ದ ಶ್ರೇಯಾಳನ್ನು ಕಂಡು ಆಶ್ಚರ್ಯವಾಗಿತ್ತು ಅವಳಿಗೆ. ಮತ್ತೊಮ್ಮೆ ಮೋಹಿತ್ ಮುಖ ನೋಡಿದಾಗ ಅವನು ನಸುನಕ್ಕು ಕಣ್ಣು ಹೊಡೆದಿದ್ದ. ಆದರೆ ರಕ್ಷಾಳ ಗೊಂದಲಗಳು ಇನ್ನೂ ಬಗೆಹರಿದಿರಲಿಲ್ಲ. ಮೋಹಿತ್ ತಾನಾಗೆ ಮುಂದಾಗಿ, I am sorry Rakshu, ಮೋಸದಿಂದ ನಿನ್ನ ಮದುವೆಯಾಗುವ ಉದ್ದೇಶ ನನಗಿರಲಿಲ್ಲ. ಆದರೆ ನೀನು ಎಲ್ಲಿ ನಿರಾಕರಿಸುವೆಯೋ ಎಂಬ ಭಯಕ್ಕೆ ಎಲ್ಲವನ್ನೂ ಮುಚ್ಚಿಟ್ಟೆ. ನಿನ್ನ ಮನಸ್ಸಿಗೆ ವಿರುದ್ಧವಾಗಿ ನಾನು ಎಂದೂ ನಡೆದುಕೊಳ್ಳುವುದಿಲ್ಲ. ಈಗಲೂ ಅಷ್ಟೇ. ನಿನಗೆ ಈ ಮದುವೆ ಇಷ್ಟವಿಲ್ಲವೆಂದರೆ ನಾನೇ ಈ ತಾಳಿಯನ್ನು ಎನ್ನುತ್ತಿದ್ದವನ ಬಾಯಿಗೆ ಅಡ್ಡ ಕೈ ಹಿಡಿದವಳು ಇಲ್ಲವೆಂಬಂತೆ ತಲೆಯಾಡಿಸಿದಳು. ಮರುಕ್ಷಣವೇ ಅವನನ್ನು ಅಪ್ಪಿದವಳು, ಸಾರಿ ಮೋಹಿತ್, ನಿಮ್ಮನ್ನು ತುಂಬ ನೋಯಿಸಿಬಿಟ್ಟೆ. ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ ಎಂಬುವುದು ಈ 2 ದಿನಗಳಲ್ಲಿಯೇ ನನಗೆ ಅರ್ಥವಾಗಿದ್ದು. ಇನ್ಯಾವತ್ತೂ ನಿಮ್ಮನ್ನು ದೂರ ಮಾಡಿಕೊಳ್ಳಲಿಲ್ಲ ಮೋಹಿತ್.
ಇನ್ಯಾವತ್ತೂ ದೂರ ಮಾಡಿಕೊಳ್ಳಲಿಲ್ಲ ಎಂದಿದ್ದಳು. ಅವಳ ಕಣ್ಣಿಂದ ಇನ್ನೂ ನೀರು ಸುರಿಯುತ್ತಲೇ ಇತ್ತು. ಅವಳಿಂದ ಸ್ವಲ್ಪ ಹಿಂದೆ ಸರಿದವನು ಅವಳ ಕಣ್ಣೀರು ಒರೆಸುತ್ತಾ, ಇನ್ಯಾವತ್ತೂ ನಿನ್ನ ಕಣ್ಣಲ್ಲಿ ನೀರು ಬರಬಾರದು, ಅದನ್ನು ನನ್ನಿಂದ ಸಹಿಸೋಕ್ಕಾಗಲ್ಲ ಎಂದವನು ಅವಳನ್ನು ಕರೆದುಕೊಂಡು ಮಂಟಪದ ಬಳಿ ಬಂದಿದ್ದ. ಇಬ್ಬರು ಸಪ್ತಪದಿ ತುಳಿದು ಮುಂದಿನ ಶಾಸ್ತ್ರಗಳನ್ನು ನೆರವೇರಿಸಿದ್ದರು. ನಂತರ ಅವರು ಮಾಡಿದ ಪ್ಲಾನ್ ಬಗ್ಗೆ ಮೋಹಿತ್ ರಕ್ಷಾಗೆ ವಿವರಿಸಿದ್ದ. ತಾನು ಅಷ್ಟೆಲ್ಲ ನೋವು ಅನುಭವಿಸಿದರೂ ಯಾರೂ ತನಗೆ ಸತ್ಯ ಹೇಳದೆ ಸತಾಯಿಸಿದ್ದಕ್ಕೆ ಕೋಪ ಬಂದರೂ ಮೋಹಿತ್ ತನ್ನವನಾದ ಖುಷಿಯ ಮುಂದೆ ಅದೆಲ್ಲ ಗೌಣವಾಗಿತ್ತು. ಇತ್ತ ಇದನ್ನೆಲ್ಲ ನೋಡಿ ಆರಾಧ್ಯಾಗೆ ಮೋಹಿತ್ ಹಾಗೂ ರಕ್ಷಾ ಒಂದಾಗಿದ್ದಕ್ಕೆ ಖುಷಿಯಾದರೂ ಎಲ್ಲರೂ ತನ್ನಿಂದ ವಿಷಯ ಮುಚ್ಚಿಟ್ಟಿದ್ದಕ್ಕೆ ಕೋಪ ಬಂದಿತ್ತು. ಅದರಲ್ಲೂ ಆರ್ಯನ ಮೇಲೆ ಸ್ವಲ್ಪ ಹೆಚ್ಚೇ ಕೋಪ ಬಂದಿತ್ತು. ಆರ್ಯ ಅವಳನ್ನು ಮಾತನಾಡಿಸಲು ಬಂದಾಗ ಮೂತಿ ತಿರುವಿ ರೂಮ್ ಸೇರಿದಳು. ಇವಳೇಕೆ ಹೀಗೆ ಕೋಪಿಸಿಕೊಂಡಿದ್ದಾಳೆ ಎಂದು ಯೋಚಿಸಿದ ಆರ್ಯನಿಗೆ ಸ್ವಲ್ಪ ಸಮಯದ ನಂತರ ಹೊಳೆದಿತ್ತು, ತಾನು ಮೋಹಿತ್ ಭಾವ ಹೇಳಿದ ವಿಷಯಗಳನ್ನು ಆರಾಧ್ಯಾಗೆ ಹೇಳುವುದನ್ನೇ ಮರೆತಿದ್ದೆನೆಂದು. ಹೇಗಪ್ಪ ಇವಳನ್ನು ಸಮಾಧಾನ ಮಾಡೋದು ಅಂತ ಆರ್ಯ ತಲೆ ಮೇಲೆ ಕೈ ಹೊತ್ತು ಕುಳಿತರೆ ಅದೇ ಸಮಯಕ್ಕೆ ಮನೆಯಲ್ಲಿ ಇಂದು ಸಂಜೆ ಪಾರ್ಟಿ ಹಾಗೂ ರಿಸೆಪ್ಷನ್ ಇಟ್ಟುಕೊಂಡಿರುವ ಬಗ್ಗೆ ನಂದನ್ ಅವರು ಅನೌನ್ಸ್ ಮಾಡಿದರು. ಇತ್ತ ಶಾಸ್ತ್ರಗಳೆಲ್ಲ ಮುಗಿದ ಮೇಲೆ ರಕ್ಷಾ ಹಾಗೂ ಶ್ರೇಯಾಳನ್ನು ಒಂದು ರೂಮ್ಗೆ ಕಳುಹಿಸಿ ಅರುಣ್ ಹಾಗೂ ಮೋಹಿತ್ನನ್ನು ಮತ್ತೊಂದು ರೂಮ್ಗೆ ಕಳುಹಿಸಿದ್ದರು. ಸದ್ಯಕ್ಕೆ ಪ್ರಸ್ತುತ ಶಾಸ್ತ್ರ ಮುಗಿಯುವವರೆಗೂ ಒಬ್ಬರಿಗೊಬ್ಬರು ನೋಡಬಾರದು ಹಾಗೂ ಮಾತನಾಡಬಾರದೆಂದು ದೊಡ್ಡವರು ತಾಕೀತು ಮಾಡಿದರು. ಆದರೆ ನಮ್ಮ ಹುಡುಗರು ಹೇಗೋ ಹಿರಿಯರ ಕಣ್ತಪ್ಪಿಸಿ ಶ್ರೇಯಾ ಹಾಗೂ ರಕ್ಷಾ ಇದ್ದ ರೂಮ್ಗೆ ಬಂದಿದ್ದರು. ಅವರಿಬ್ಬರನ್ನು ನೋಡಿ ಆಶ್ಚರ್ಯವಾದರೂ ಇವರಿಬ್ಬರಿಗೂ ನಾಚಿಕೆ ಆವರಿಸಿತ್ತು. ಇಲ್ಲೇ ಇದ್ದರೆ ಪ್ರೇಯಸಿ ಇರುವುದಿಲ್ಲ ಎಂದು ಅರುಣ್ ಶ್ರೇಯಾಳನ್ನು ಕರೆದುಕೊಂಡು ಬಾಲ್ಕನಿಗೆ ಬಂದರೆ ರೂಮ್ನಲ್ಲಿದ್ದ ರಕ್ಷಾಳನ್ನು ಮೋಹಿತ್ ಹಿಂದಿನಿಂದ ತಬ್ಬಿಕೊಂಡಿದ್ದ. ನವಿರಾಗಿ ಕಂಪಿಸಿದ ರಕ್ಷಾ ಅವನ ಪ್ರೀತಿಯ ಅಪ್ಪುಗೆಗೆ ಸ್ಪಂದಿಸಿದಳು. ಅವಳ ಕೊರಳ ಒನಪಲ್ಲಿ ಒಂದಷ್ಟು ಮುತ್ತು ಚೆಲ್ಲಿದವನು ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡಿದ್ದ. ಅವಳು ನಾಚಿಕೆಯಿಂದ ತನ್ನೆರಡು ಕೈಗಳಿಂದ ಮುಖ ಮುಚ್ಚಿಕೊಂಡಿದ್ದಳು. ಆ ಕೈಗಳನ್ನು ಸರಿಸಿದವನು ಅವಳ ಮುಖ ನಾಚಿಕೆಯಿಂದ ರಂಗೇರಿರುವುದನ್ನು ಕಂಡು ಖುಷಿಪಟ್ಟಿದ್ದ. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದವನು ಕಣ್ಣಿಗೆ, ಮೂಗಿಗೆ, ಕೆನ್ನೆಗೆ, ಗಲ್ಲಕ್ಕೆ ಒಂದೊಂದೇ ಮುತ್ತುಗಳನ್ನು ಪೋಣಿಸುತ್ತಾ ತುಟಿಯ ಕಡೆ ವಾಲಿದ್ದ. ಅಷ್ಟೇ, ಅವನಿಂದ ದೂರ ಸರಿದ ರಕ್ಷಾ, ಮೋಹಿತ್ ನಿಜ ಹೇಳಿ, ಇದುವರೆಗೂ ನೀವು ಯಾರಿಗೂ ಹೀಗೆ ಲಿಪ್ ಕಿಸ್ ಕೊಟ್ಟಿಲ್ಲ ತಾನೇ ಎಂದಿದ್ದಳು.
ಮೋಹಿತ್ಗೆ ನಿಜಕ್ಕೂ ಗೊಂದಲವಾಗಿತ್ತು, ಇವಳೇಕೆ ಇದ್ದಕ್ಕಿದ್ದ ಹಾಗೆ ಹೀಗೆ ಕೇಳುತ್ತಿದ್ದಾಳೆಂದು. ಒಮ್ಮೆ ಅವಳ ಕಡೆ ದೀರ್ಘವಾಗಿ ನೋಡಿದವನು, ನನ್ನ ಮೇಲೆ ನಂಬಿಕೆ ಇಲ್ಲವಾ ರಕ್ಷು ಎಂದಿದ್ದ. ಅವನ ಅದೊಂದು ಮಾತು ಅವಳಲ್ಲಿ ಗಾಬರಿ ಹುಟ್ಟಿಸಿತು. ಛೆಛೆ, ಹಾಗೇನಿಲ್ಲ, ನಿಮ್ಮ ಮೇಲೆ ನಂಬಿಕೆ ಇರುವುದಕ್ಕೆ ಅಲ್ಲವಾ ನಿಮ್ಮನ್ನು ಒಪ್ಪಿಕೊಂಡಿದ್ದು ಎಂದಿದ್ದಳು. ಅವಳ ಭುಜ ಹಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಮತ್ತೆ ಯಾಕೆ ನನ್ನನ್ನು ಹಾಗೆ ಪ್ರಶ್ನಿಸಿದ್ದು ಎಂದವನ ಮಾತಿಗೆ ತಬ್ಬಿಬ್ಬಾದವಳು ಅವನ ನೋಟ ತಪ್ಪಿಸಿ, ಅದು ಅದು ಅವತ್ತು ಶ್ರೇಯ ಎಂದವಳು ಮುಂದೆ ಏನು ಹೇಳಲಾಗದೆ ಒದ್ದಾಡುತ್ತಿದ್ದಳು. ಆಗ ತಾನೇ ಒಳಬಂದ ಶ್ರೇಯ ನಗುತ್ತಾ, ಅದನ್ನು ನಾನು ಹೇಳ್ತೀನಿ ಅಣ್ಣ ಎನ್ನುತ್ತಾ ಅಂದು ಅರುಣ್ ಅವಳಿಗೆ ಕಿಸ್ ಮಾಡಿದ್ದು ಹಾಗೂ ಅವಳನ್ನು ಹೇಳಿದಾಗ ರಕ್ಷಾ ಮೋಹಿತ್ ಕಿಸ್ ಮಾಡಿದ್ದಾನೆ ಎಂದು ತಪ್ಪು ತಿಳಿದುಕೊಂಡಿದ್ದು ಎಲ್ಲವನ್ನೂ ಹೇಳಿದಳು. ಅದನ್ನು ಕೇಳಿ ರಕ್ಷಾ ಬೇಸರದಿಂದ ತಲೆ ತಗ್ಗಿಸಿದಳು. ಅವಳ ಗಲ್ಲ ಹಿಡಿದು ಮುಖವನ್ನು ಮೇಲೆತ್ತಿದ ಮೋಹಿತ್, ಇದರಲ್ಲಿ ತಲೆ ತಗ್ಗಿಸುವಂಥದ್ದೇನಿದೆ ರಕ್ಷು, ಅನುಮಾನಗಳು ಬಂದಾಗ ಬಗೆಹರಿಸಿಕೊಂಡು ಬಿಡಬೇಕು, ಇಲ್ಲವಾದರೆ ಅವೇ ಜೀವನವನ್ನು ಹಾಳು ಮಾಡಿಬಿಡುತ್ತದೆ ಎಂದರೆ ಶ್ರೇಯ ಆದರೂ ಅಣ್ಣ, ಅತ್ತಿಗೆ ನಿನ್ನ ವಿಷಯದಲ್ಲಿ ಇಷ್ಟು ಪೊಸೆಸಿವ್ ಅಂತ ನನಗೆ ಗೊತ್ತಿರಲಿಲ್ಲ, ಜೊತೆಗೆ ಸ್ವಲ್ಪ ಹೊಟ್ಟೆ ಕಿಚ್ಚು ಕೂಡ ಹುಟ್ಟಿಕೊಂಡ ಹಾಗಿದೆ, ಹುಷಾರು ಅಣ್ಣ, ಇನ್ನು ಮುಂದೆ ಹುಡುಗಿಯರ ಜೊತೆ ಫ್ಲರ್ಟ್ ಮಾಡುವುದನ್ನು ಸ್ವಲ್ಪ ಕಡಿಮೆ ಮಾಡು ಎಂದು ಇಬ್ಬರು ಕಾಲು ಎಳೆದಿದ್ದರು. ಆಗ ಅವಳ ತಲೆ ಮೊಟಕಿದ ಅರುಣ್, ಮೊದಲು ನೀನು ಫ್ಲರ್ಟ್ ಮಾಡುವುದನ್ನು ಕಡಿಮೆ ಮಾಡು, ಬಂದು ಬಿಟ್ಟಳು ಅವನಿಗೆ ಹೇಳೋಕೆ ಎಂದವನ ಕಂಡು ಮೂತಿ ತಿರುಗಿಸಿ ಬಾಲ್ಕನಿಗೆ ಹೋಗಿದ್ದಳು. ಅರುಣ್ ಕೂಡ ಅವಳ ಹಿಂದೆ ಓಡಿದ. ಇತ್ತ ಮೋಹಿತ್, ಆದರೂ ನಿನಗೂ ಇಷ್ಟೊಂದು ಜಲಸಿ ಆಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ ರಕ್ಷು, ಒಂಥರ ಖುಷಿ ಆಗ್ತಿದೆ ಎಂದಾಗ ಅವನನ್ನೇ ವಿಚಿತ್ರವಾಗಿ ನೋಡಿದ್ದಳು ರಕ್ಷು. ಅವಳ ನೋಟ ಅರಿತವನು, ಅಂದರೆ ನೀನು ಜೀವನದಲ್ಲಿ ನನಗಿರುವ ಪ್ರಾಮುಖ್ಯತೆ ಬಗ್ಗೆ ಖುಷಿಯಾಗ್ತಿದೆ ಅಂದೆ, ನೀನು ನನ್ನನ್ನು ಒಪ್ಪಿಕೊಳ್ಳುತ್ತೀಯೋ ಇಲ್ಲವೋ ಅಂತ ಭಯ ಆಗಿತ್ತು ನನಗೆ. ಆದರೆ ನೀನು ನಾನು ಬೇರೆ ಯಾರಿಗೋ ಕಿಸ್ ಮಾಡಿದ್ದೀನಿ ಅಂತ ಇಷ್ಟು ಫೀಲ್ ಆಗೋದನ್ನು ನೋಡುತ್ತಿದ್ದರೆ ಒಂಥರ ಖುಷಿಯಾಗ್ತಿದೆ ನನಗೆ. ಅಂದರೆ ನನ್ನ ಮುತ್ತು ಕೂಡ ನಿನಗೆ ಸೀಮಿತ ಆಗಿರಬೇಕು ಅನ್ನೋ ನಿನ್ನ ಧೋರಣೆ ನೀನು ನನ್ನನ್ನು ಎಷ್ಟು ಹಚ್ಚಿಕೊಂಡಿದ್ದೀಯಾ ಎನ್ನುವುದನ್ನು ನನಗೆ ತಿಳಿಸುತ್ತಿದೆ ಎಂದವನು ಅವಳ ಸೊಂಟ ಹಿಡಿದು ತನ್ನೆಡೆಗೆ ಎಳೆದುಕೊಂಡಿದ್ದ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಅವಳ ತುಟಿಯ ಹತ್ತಿರ ತನ್ನ ತುಟಿಯನ್ನು ತೆಗೆದುಕೊಂಡು ಹೋಗಿದ್ದ. ತಕ್ಷಣ ಕಣ್ಣು ಮುಚ್ಚಿದವಳು ಹುಡುಗಿ. ಅವಳು ಕಣ್ಣು ಮುಚ್ಚಿ ಸ್ವಲ್ಪ ಸಮಯ ಕಳೆದರೂ ಯಾವ ಸ್ಪರ್ಶವೂ ಆಗದಿದ್ದಾಗ ಕಣ್ಣು ಬಿಟ್ಟು ನೋಡಿದಳು. ಅವಳ ಉಸಿರಿಗೆ ಉಸಿರು ತಾಗುವಷ್ಟು ಸನಿಹವಿದ್ದ ಮೋಹಿತ್ ಅದೇ ಕ್ಷಣಕ್ಕೆ ಅವಳ ತುಟಿಗಳನ್ನು ಬಂಧಿಸಿ ಅದರಾಮೃತವ ಹೀರಿದ. ರಕ್ಷಾ ಕೂಡ ಅದೇ ಮುತ್ತಿನ ಮತ್ತಲ್ಲಿ ಕಳೆದು ಹೋಗಿದ್ದಳು. ಕೆಲ ಕ್ಷಣಗಳ ನಂತರ ಅವಳ ತುಟಿಗಳಿಗೆ ಮುಕ್ತಿ ಕೊಟ್ಟವನು ಅವಳನ್ನೇ ನೋಡುತ್ತಾ ತುಂಟನಗೆ ಬೀರಿದ. ಅವಳು ಅವನ ನೋಟಕ್ಕೆ ನಾಚಿ ಅವನೆದೆಯೊಳಗೆ ಮುಖ ಹುದುಗಿಸಿ ಬಿಟ್ಟಳು. ಕೆಲ ನಿಮಿಷಗಳು ಪ್ರಪಂಚವನ್ನೇ ಮರೆತು ಒಬ್ಬರ ಸಾನ್ನಿಧ್ಯವನ್ನೊಬ್ಬರು ಸವಿದಿದ್ದರು. ಅಷ್ಟರಲ್ಲಿ ಅಲ್ಲಿಗೆ ಬಂದಿದ್ದರು ಶ್ರೇಯಾ ಹಾಗೂ ಅರುಣ್. ಮುಗೀತಾ ನಿಮ್ಮ ರೊಮ್ಯಾನ್ಸ್, ಬೇಗ ಹೊರಡು ಮಾರಾಯ, ನಾನು ಹಾಗೂ ಶ್ರೇಯ ಬಾಲ್ಕನಿಯಲ್ಲಿ ಒಟ್ಟಿಗೆ ನಿಂತಿದ್ದನ್ನು ನವ್ಯ ಹಾಗೂ ರಾಗಿಣಿ ನೋಡಿಬಿಟ್ಟರು. ಈಗ ಅವರು ನಮ್ಮ ರೂಮ್ ಕಡೆಗೆ ಬರುತ್ತಿದ್ದಾರೆ. ಅವರ ಕೈಗೆ ಸಿಕ್ಕಿಕೊಂಡರೆ ಅಷ್ಟೇ, ಇವತ್ತು ಪೂರ್ತಿ ಇದನ್ನೇ ಇಟ್ಟುಕೊಂಡು ನಮ್ಮನ್ನು ಗೋಳುಯ್ಕೊಳ್ತಾರೆ ಎನ್ನುತ್ತಾ ಅವನ ಕೈ ಹಿಡಿದು ರೂಮ್ನಿಂದ ಆಚೆಗೆ ಎಳೆದುಕೊಂಡು ಹೋಗಿದ್ದ ಅರುಣ್. ಅವರು ಹೋದ ಕೆಲವೇ ಕ್ಷಣಗಳಲ್ಲಿ ರೂಮ್ಗೆ ಬಂದಿದ್ದರು ನವ್ಯ ಹಾಗೂ ರಾಗಿಣಿ. ಆದರೆ ರೂಮ್ನಲ್ಲಿ ಯಾರೂ ಕಾಣಲಿಲ್ಲ. ಬಾಲ್ಕನಿಯಲ್ಲಿ ಯಾರೋ ನಿಂತಿರುವುದು ತಿಳಿದು ಕಳ್ಳಬೆಕ್ಕು ಸಿಕ್ಕಿಬಿತ್ತು, ಅದು ಖಂಡಿತ ಅರುಣ್ ಹಾಗೂ ಶ್ರೇಯ ಆಗಿರುತ್ತಾರೆ ಎಂದುಕೊಳ್ಳುತ್ತಲೇ ಬಾಲ್ಕನಿ ಕಡೆಗೆ ಬಂದ ಇಬ್ಬರಿಗೂ ನಿರಾಸೆಯಾಗಿತ್ತು. ಅಲ್ಲಿ ಶ್ರೇಯಾ ಹಾಗೂ ರಕ್ಷಾ ಮಾತನಾಡುತ್ತಾ ನಿಂತಿದ್ದರು. ಅವರನ್ನು ನೋಡಿ ಮುಖ ಮುಖ ನೋಡಿಕೊಂಡು ಕೊನೆಗೆ ಅಲ್ಲಿಗೆ ಬಂದಿದ್ದಕ್ಕೆ ಏನೋ ಒಂದು ಕಾರಣ ಹೇಳಿ ಅವರ ಜೊತೆ ಹರಟುತ್ತಾ ನಿಂತರು. ಇತ್ತ ನಮ್ಮ ಆರ್ಯ ರೂಮ್ಗೆ ಬಂದು ಒಂದು ಗಂಟೆ ಕಳೆದರೂ ಆರಾಧ್ಯ ಮೌನ ಮುರಿದಿರಲಿಲ್ಲ. ಅವನು ಏನೇ ಮಾತನಾಡಿದರೂ ಅವಳ ಮೌನವೊಂದೇ ಉತ್ತರವಾಗಿದೆ. ಪಾಪ ಅವನು ಅದೆಷ್ಟು ಬಾರಿ ಕ್ಷಮೆ ಕೇಳಿದನೋ ಲೆಕ್ಕವೇ ಇಲ್ಲ. ಕೊನೆಗೆ ಕಿವಿ ಹಿಡಿದುಕೊಂಡು ಬಸ್ಕಿ ಹೊಡೆದರೂ ನಮ್ಮ ಹುಡುಗಿ ಅವನು ಅಲ್ಲಿ ಇಲ್ಲವೇ ಇಲ್ಲ ಎನ್ನುವಂತೆ ತನ್ನ ಪಾಡಿಗೆ ತಾನು ಸ್ವೆಟರ್ ಎಣೆಯುವುದರಲ್ಲಿ ಬ್ಯುಸಿಯಾಗಿದ್ದಾಳೆ. ಕೊನೆಗೆ ಒಂದಷ್ಟು ನಿಮಿಷ ಹಾಗೆ ಕುಳಿತು ಯೋಚಿಸಿದವನು ಕೊನೆಯ ಅಸ್ತ್ರವೊಂದು ಬಿಟ್ಟಿದ್ದ. ಆರು ಡಾರ್ಲಿಂಗ್, ಈಗ ನೀನು ನನ್ನನ್ನು ಕ್ಷಮಿಸಿ ಮಾತನಾಡದಿದ್ದರೆ ಇವತ್ತು ಪೂರ್ತಿ ನಾನು ಉಪವಾಸ ಇರ್ತೀನಿ. ಮೊದಲೇ ಬೆಳಗ್ಗೆಯಿಂದ ಈ ಮದುವೆಯ ಟೆನ್ಷನ್ನಲ್ಲಿ ಏನೂ ತಿನ್ನದೆ ತುಂಬ ಸುಸ್ತಾಗ್ತಿದೆ ಎನ್ನುತ್ತಾ ಅಲ್ಲೇ ಇದ್ದ ಕುರ್ಚಿಯ ಮೇಲೆ ಕುಸಿದು ಕುಳಿತು ಬಿಟ್ಟ. ಅವನು ಹಾಗೆ ಕುಳಿತಿದ್ದನ್ನು ಕಂಡ ಆರಾಧ್ಯ ತಕ್ಷಣವೇ ಕುಳಿತಲ್ಲಿಂದ ಎದ್ದು ಅವನ ಸನಿಹ ಬಂದವಳು ಅವನ ಕೈ ಹಿಡಿದು, ಆರ್ಯ ಏನಾಯಿತು, ನಿಮಗೆ ಹುಷಾರಾಗಿದ್ದೀರಾ ಅಲ್ಲವಾ ಎಂದಿದ್ದಳು. ಅವಳ ಕೈಯನ್ನು ಮತ್ತಷ್ಟು ಗಟ್ಟಿಯಾಗಿ ಹಿಡಿದವನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಇಲ್ಲ Aaru, I am not feeling well. ನಿನ್ನ ನಿರ್ಲಕ್ಷ್ಯವನ್ನು ಸಹಿಸೋಕ್ಕಾಗಲ್ಲ ಕಣೆ, ನನಗೆ ಪ್ರಾಣವೇ ಹೋದ ಹಾಗಾಗುತ್ತೆ ಎಂದವನ ಬಾಯಿಗೆ ಕೈ ಅಡ್ಡ ಇಟ್ಟವಳು, ಪ್ಲೀಸ್ ಆರ್ಯ ಹೀಗೆಲ್ಲ ಮಾತನಾಡಬೇಡಿ ಎಂದವಳು ಆಗಲೇ ಕಣ್ಣು ತುಂಬಿದ್ದವು. ಎದ್ದು ಅವಳನ್ನು ತಬ್ಬಿದವನು, I am sorry ಆರು, ನಾನದನ್ನು ಬೇಕಂತ ಮುಚ್ಚಿಡಲಿಲ್ಲ. ಈ ಮದುವೆಯ ಟೆನ್ಷನ್ನಲ್ಲಿ ನನಗೆ ಹೇಳುವುದು ಮರೆತು ಹೋಯಿತು ಅಷ್ಟೇ. ಅಷ್ಟಕ್ಕೆ ಹೀಗೆ ಮಾತು ಬಿಟ್ಟರೆ ಹೇಗೆ ಆರು? ನನ್ನನ್ನು ಬೈದು ಬಿಡು, ಬೇಕಾದರೆ ಒಂದೇಟು ಹೊಡೆದು ಬಿಡು, ಆದರೆ ಹೀಗೆ ಮೌನವಾಗಿರಬೇಡ. ನಿನ್ನ ಮೌನವನ್ನು ತಡೆಯೋ ಶಕ್ತಿ ನನಗಿಲ್ಲ ಎಂದವನಿಂದ ಕೊಂಚ ದೂರ ಸರಿದವಳು ಮತ್ತೆ ಮಂಚದ ಮೇಲೆ ಹೋಗಿ ಕುಳಿತಿದ್ದಳು. ಸ್ವಲ್ಪ ಸಮಯದ ನಂತರ ಅವಳೇ, I am sorry ಆರ್ಯ, ನಿನ್ನನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಸೋತು ಹೋಗುತ್ತಿದ್ದೇನೆ ಅನಿಸುತ್ತೆ. ಮುಹೂರ್ತಕ್ಕೂ ಮುಂಚೆ ನಾನು ಅತ್ತಿಗೆಯನ್ನು ಭೇಟಿಯಾಗಲು ಹೋಗಿದ್ದೆ. ಆಗ ಅವರ ಮನದ ನೋವನ್ನೆಲ್ಲ ನನ್ನ ಬಳಿ ಹೇಳಿಕೊಂಡರು. ಆ ಕ್ಷಣದಲ್ಲಿ ಅವರಿಗೆ ಧೈರ್ಯ ತುಂಬುವಲ್ಲಿ ನಾನು ಕೂಡ ಅಸಹಾಯಕಳಾಗಿದ್ದೆ. ಅವರ ಕಣ್ಣೀರು ನನ್ನನ್ನು ತುಂಬ ಕಾಡಿತ್ತು. ಆದರೆ ಇದರಿಂದ ಹೊರಬರುವ ದಾರಿ ಮಾತ್ರ ಸಿಕ್ಕಲಿಲ್ಲ. ಆ ಸಮಯದಲ್ಲಿ ಅತ್ತಿಗೆಯ ಸ್ಥಿತಿ ನೋಡಿ ನಾನು ಅದೆಷ್ಟು ನೋವು ಪಟ್ಟಿದ್ದೇನೆ ನನಗೆ ಮಾತ್ರ ಗೊತ್ತು. ಏಕೆಂದರೆ ಕಳೆದುಕೊಳ್ಳುವ ನೋವು ಎಷ್ಟು ಘೋರವಾಗಿರುತ್ತದೆ ಎಂಬುದು ನನಗೆ ಗೊತ್ತು. ಬಹುಶಃ ನನಗೆ ಸತ್ಯ ಏನು ಅಂತ ಗೊತ್ತಿದ್ದರೆ ಸ್ವಲ್ಪವಾದರೂ ನಿರಾಳವಾಗುತ್ತಿತ್ತು. ಜೊತೆಗೆ ಅತ್ತಿಗೆಗೆ ಧೈರ್ಯ ಹೇಳುವುದಕ್ಕೂ ಸಹಾಯವಾಗುತ್ತಿತ್ತು. ಅದಕ್ಕೆ ತುಂಬ ಬೇಸರವಾಯಿತು ಅಷ್ಟೇ ಎಂದಿದ್ದಳು.
ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ಒನ್ಸ್ ಅಗೇನ್ ಸಾರಿ ಆರು, ಇನ್ಯಾವತ್ತೂ ಈ ರೀತಿ ಆಗದ ಹಾಗೆ ನೋಡಿಕೊಳ್ತೀನಿ ಎಂದವನ ಮಾತು ಕೇಳಿ, ಸರಿ ಸರಿ, ಆದರೆ ನಿಮ್ಮನ್ನು ಅಷ್ಟು ಸುಲಭವಾಗಿ ಕ್ಷಮಿಸೋಕ್ಕಾಗಲ್ಲ. ಅದಕ್ಕೆ ಪನಿಷ್ಮೆಂಟ್ ಆಗಿ ಇವತ್ತು ರಾತ್ರಿ ಪಾರ್ಟಿಯಲ್ಲಿ ನೀವೇ ನನಗೆ ಐಸ್ ಕ್ರೀಮ್ ತಿನ್ನಿಸಬೇಕು ಎಂದು ನಗುತ್ತಾ ನುಡಿದಿದ್ದಳು ಆರಾಧ್ಯ. ಅದಕ್ಕವನು ಕೈಯನ್ನು ಹಿಂದೆ ತೆಗೆದುಕೊಳ್ಳುತ್ತಾ, ನೋವ್ವೆ, ಮೊದಲೇ ತುಂಬಿದ ಬಸುರಿ ನೀನು, ಈ ಸಮಯದಲ್ಲಿ ಆರೋಗ್ಯ ಕೆಟ್ಟರೆ ತುಂಬ ಸಮಸ್ಯೆ ಆಗುತ್ತೆ ಎಂದಾಗ ಅವಳು ಮೂತಿ ತಿರುಗಿಸಿದ್ದಳು. ಒಂದು ನಿಟ್ಟುಸಿರು ಬಿಟ್ಟವ, ಸರಿ ಒಂದೇ ಒಂದು ಅಷ್ಟೇ ಎಂದವನು ಅವಳು ಅವನನ್ನು ದುರುಗುಟ್ಟಿ ನೋಡುವುದು ಕಂಡು, ಐಸ್ ಕ್ರೀಮ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ತಿನ್ನೋ ಹಾಗಿಲ್ಲ, ಅದು ಕೂಡ ಊಟವಾದ ಮೇಲೆ, ಆ್ಯಂಡ್ that's final ಎಂದು ಅವನು ಕಡಾಖಂಡಿತವಾಗಿ ಹೇಳಿದಾಗ ಅವಳು ಕೂಡ ಸುಮ್ಮನೆ ಒಪ್ಪಿಕೊಂಡಳು. ಅಂದು ಸಂಜೆ ಪಾರ್ಟಿಯ ತಯಾರಿ ಜೋರಾಗಿ ನಡೆದಿತ್ತು. ಶಕ್ತಿ ಕೂಡ ಆರಾಧ್ಯಳನ್ನು ಕಿಡ್ನಾಪ್ ಮಾಡಲು ತನ್ನ ಕಡೆಯ ಇಬ್ಬರನ್ನು ಪಾರ್ಟಿಯ ಕೆಟರಿಂಗ್ ಟೀಮ್ನಲ್ಲಿ ಬಿಟ್ಟಿದ್ದ. ಅವರ ಪ್ಲಾನ್ ಪ್ರಕಾರ ಆರಾಧ್ಯ ಒಬ್ಬಳೇ ಇರುವ ಸಮಯ ನೋಡಿ ಅವಳನ್ನು ಆರ್ಯ ಮನೆಯಿಂದ ಹೊರಗೆ ಕರೆದುಕೊಂಡು ಬಂದು ಕಿಡ್ನಾಪ್ ಮಾಡಲು ಯೋಜನೆ ರೂಪಿಸಲಾಗಿತ್ತು. ಅದರಂತೆ ಅವನ ಕಡೆಯ ವ್ಯಕ್ತಿಗಳು ಆರಾಧ್ಯ ಒಬ್ಬಳೇ ಸಿಗುವ ಸಮಯಕ್ಕಾಗಿ ಕಾದು ಕುಳಿತಿದ್ದರು. ಇತ್ತ ಎಲ್ಲರೂ ತಯಾರಾಗಿ ಪಾರ್ಟಿಗೆ ಬಂದಿದ್ದರು. ತುಂಬು ಗರ್ಭಿಣಿಯಾದರೂ ಆರ್ಯನೇ ಅವಳಿಗಾಗಿ ರೆಡಿ ಮಾಡಿಸಿದ್ದ ಗೌನ್ನಲ್ಲಿ ಅಪ್ಸರೆಯಂತೆ ಕಾಣುತ್ತಿದ್ದಳು ಆರಾಧ್ಯ. ಆರ್ಯ ಕೂಡ ಅವಳ ಡ್ರೆಸ್ಗೆ ಮ್ಯಾಚ್ ಆಗುವಂತೆ ಸೂಟ್ ಹಾಕಿದ್ದ. ಬಹುಶಃ ಅವಳು ಗರ್ಭಿಣಿಯಾಗದಿದ್ದರೆ ಮಧುಮಕ್ಕಳು ಯಾರು ಎಂಬುವುದೇ ಡೌಟ್ ಬರುತ್ತಿತ್ತೇನೋ, ಅಷ್ಟು ಚಂದವಿತ್ತು ಅವರ ಜೋಡಿ. ಶ್ರೇಯಾ, ಅರುಣ್ ಹಾಗೂ ಮೋಹಿತ್ ರಕ್ಷಾ ಕೂಡ ಬಹಳ ಸುಂದರವಾಗಿ ಕಾಣುತ್ತಿದ್ದರು. ಅದರಲ್ಲೂ ರಕ್ಷಾ ಅಂತೂ ಒಂದು ಮಗುವಿನ ತಾಯಿ ಎಂದು ಅನಿಸುತ್ತಲೇ ಇರಲಿಲ್ಲ. ಈಗ ತಾನೇ ಕಾಲೇಜು ಮುಗಿಸಿದ ಹುಡುಗಿಯಂತೆ ಕಾಣುತ್ತಿದ್ದಳು. ಬಂದವರೆಲ್ಲರೂ ಎರಡು ಜೋಡಿಗಳನ್ನು ಅರಸಿದರೆ ಅದರಲ್ಲೂ ಕೆಲವರು ರಕ್ಷಾಳ ಎರಡನೆಯ ಮದುವೆಯ ಬಗ್ಗೆ ಅವಹೇಳನ ಮಾಡಿದ್ದರು. ಆ ಮಾತುಗಳು ರಕ್ಷಾಳ ಕಿವಿಗೆ ಬಿದ್ದು ಅವಳ ಮನಸ್ಸು ಕುಗ್ಗಿತು. ಆದರೆ ಅದೇ ಕ್ಷಣವೇ ಅವಳ ಕೈ ಅದುಮಿ, ನಿನ್ನ ಜೊತೆ ನಾನಿದ್ದೇನೆ, ಬೇರೆಯವರ ಮಾತಿಗೆ ತಲೆಕೆಡಿಸಿಕೊಳ್ಳಬೇಡ ಎನ್ನುವಂತೆ ಕಣ್ಣಲ್ಲೇ ಅವಳಿಗೆ ಧೈರ್ಯ ತುಂಬಿದ್ದ ಮೋಹಿತ್. ಅವನ ಅದೊಂದು ಭರವಸೆಯ ನೋಟ ಅವಳ ಮನದಲ್ಲಿ ಹೊಸ ಅನುರಾಗದ ಅಲೆಗಳನ್ನು ಹುಟ್ಟು ಹಾಕಿತ್ತು. ಆ ಕ್ಷಣ ಮೋಹಿತ್ ಒಬ್ಬರ ಜೊತೆಗಿದ್ದರೆ ಸಾಕು, ಇಡೀ ಪ್ರಪಂಚವೇ ಎದುರಾಗಿ ನಿಂತರೂ ಹೋರಾಡಬಲ್ಲೆ ಎಂಬ ಆತ್ಮವಿಶ್ವಾಸವೊಂದು ಮೂಡಿತು ಅವಳಲ್ಲಿ. ಎಲ್ಲರ ಆಸೆಯಂತೆ ನಮ್ಮ ಹೊಸ ಜೋಡಿಗಳು ಒಂದು ರೊಮ್ಯಾಂಟಿಕ್ ಹಾಡಿಗೆ ಸ್ಟೆಪ್ ಹಾಕಿದರೆ ನಮ್ಮ ಆರಾಧ್ಯ ಆರ್ಯ ಕೈಯಿಂದಲೇ ಐಸ್ ಕ್ರೀಮ್ ತಿನ್ನಿಸಿಕೊಳ್ಳುತ್ತಾ ಅದನ್ನು ಎಂಜಾಯ್ ಮಾಡುತ್ತಿದ್ದಳು. ನಂತರ ಮನೆಯವರೆಲ್ಲ ಒಬ್ಬೊಬ್ಬರಾಗಿ ಡ್ಯಾನ್ಸ್ ಮಾಡುತ್ತಿದ್ದರೆ ಆರ್ಯನಿಗೂ ಕೂಡ ಅಲ್ಲಿ ಡ್ಯಾನ್ಸ್ ಮಾಡುವ ಆಸೆಯಾಗಿತ್ತು. ಆದರೆ ಆರಾಧ್ಯ ಹೀಗಿರುವ ಪರಿಸ್ಥಿತಿಯಲ್ಲಿ ಅವಳು ಡ್ಯಾನ್ಸ್ ಮಾಡುವ ಹಾಗಿರಲಿಲ್ಲ. ಹಾಗಂತ ಅವಳನ್ನು ಬಿಟ್ಟು ಅವನೊಬ್ಬನೇ ಡ್ಯಾನ್ಸ್ ಮಾಡಲು ಮನಸ್ಸು ಒಪ್ಪದೆ ಸುಮ್ಮನಾಗಿದ್ದ. ಆದರೆ ಅವನ ಮನವನ್ನು ಅರಿತ ಆರಾಧ್ಯ ಅವನನ್ನು ಓಲೈಸಿ ಒಬ್ಬನನ್ನೇ ಡ್ಯಾನ್ಸ್ ಮಾಡಲು ಕಳುಹಿಸಿಕೊಟ್ಟಿದ್ದಳು. ಎಲ್ಲರೂ ಡ್ಯಾನ್ಸ್ ನೋಡುವುದರಲ್ಲಿ ಮಗ್ನರಾಗಿದ್ದರೆ ಇತ್ತ ಶಕ್ತಿ ಕಡೆಯ ಹುಡುಗರು ತಮ್ಮ ಕೆಲಸ ಸಾಧಿಸಲು ಇದೇ ಸಮಯವೆಂದು ಆರಾಧ್ಯಳ ಬಳಿ ಬಂದಿದ್ದರು. ಆರಾಧ್ಯ ಕುಳಿತ ಟೇಬಲ್ನಿಂದ ಸ್ಟೇಜ್ ಕೊಂಚ ದೂರವೇ ಇತ್ತು. ಅವಳು ಹೆಚ್ಚು ಶಬ್ದ ಕೇಳಬಾರದೆಂಬ ಕಾರಣಕ್ಕೆ ಆರ್ಯನೇ ಅವಳನ್ನು ಅಲ್ಲಿ ಕೂರಿಸಿದ.
ಆರ್ಯ ಡ್ಯಾನ್ಸ್ ಶುರುವಾಗುತ್ತಿದ್ದಂತೆ ಅಲ್ಲಿ ಜನಸಂದಣಿ ಜಾಸ್ತಿಯಾಗಿತ್ತು. ಆರಾಧ್ಯಾಗೆ ಸ್ಟೇಜ್ ಮೇಲಿದ್ದ ಆರ್ಯ ಕಾಣುತ್ತಿದ್ದರೂ ಅವನಿಗೆ ಅವಳು ಕಾಣುತ್ತಿರಲಿಲ್ಲ. ಏಕೆಂದರೆ ಅವಳು ಕುಳಿತಿದ್ದ ಟೇಬಲ್ ಮುಂದೆ ತುಂಬ ಜನ ನಿಂತಿದ್ದರು. ಇತ್ತ ಶಕ್ತಿ ಕಡೆ ಹುಡುಗರು ಅವಳ ಸನಿಹ ಬಂದು, ಮೇಡಮ್, ಈ ಜ್ಯೂಸ್ ತೆಗೆದುಕೊಳ್ಳಿ, ಆರ್ಯ ಸರ್ ನಿಮಗಾಗಿ ಸ್ಪೆಷಲ್ ಆಗಿ ಮಾಡಿಸಿದ್ದಾರೆ, ಇದನ್ನು ಕುಡಿದರೆ ಮಗುವಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಎಂದಿದ್ದರು. ಅವಳಿಗೆ ಜ್ಯೂಸ್ ಕುಡಿಯಲು ಇಷ್ಟವಿಲ್ಲದಿದ್ದರೂ ಆರ್ಯ ತನಗಾಗಿ ಮಾಡಿಸಿದ್ದಾನೆ ಎನ್ನುವ ಕಾರಣಕ್ಕೆ ಹಾಗೂ ಮಗುವಿನ ಒಳ್ಳೆಯದು ಎನ್ನುವುದಕ್ಕೋಸ್ಕರ ಅದನ್ನು ತೆಗೆದುಕೊಂಡಿದ್ದಳು. ಅವಳು ಒಂದೆರಡು ಗುಟುಕು ಕುಡಿದಳಷ್ಟೆ. ಅಷ್ಟರಲ್ಲಿ ಅವಳ ಕಿಬ್ಬೊಟ್ಟೆಯಲ್ಲಿ ನೋವು ಕಾಣಿಸಿಕೊಂಡಿತ್ತು. ಜ್ಯೂಸ್ ಲೋಟವನ್ನು ಕೆಳಗೆ ಬಿಟ್ಟವಳು ತನ್ನ ಹೊಟ್ಟೆ ಹಿಡಿದುಕೊಂಡು ಅಮ್ಮ ಎಂದು ಜೋರಾಗಿ ಕಿರುಚಿದಳು. ಅವಳು ಕಿರುಚಿದ ಧ್ವನಿಗೆ ಮುಂದೆ ನಿಂತಿದ್ದವರೆಲ್ಲ ಹಿಂದೆ ತಿರುಗಿ ನೋಡಿದರೆ ಡ್ಯಾನ್ಸ್ ಮಾಡುತ್ತಿದ್ದ ಆರ್ಯ ತಕ್ಷಣವೇ ಇಳಿದು ಅವಳ ಬಳಿ ಓಡಿಕೊಂಡು ಬಂದಿದ್ದ. ಅದಾಗಲೇ ಅವಳು ಕೆಳಗೆ ಬಿದ್ದು ಒದ್ದಾಡತೊಡಗಿದ್ದಳು. ಅವಳ ಬಳಿ ಬಂದ ಆರ್ಯ ಅವಳನ್ನು ಮಡಿಲಲ್ಲಿ ಮಲಗಿಸಿಕೊಂಡು, ಏನಾಯಿತು ಅರುಮ, ಏನಾಗ್ತಿದೆ ನಿಂಗೆ ಎಂದಿದ್ದ. ಅದಕ್ಕವಳು ತೊದಲಿಸುತ್ತಾ ಹೊಟ್ಟೆ ತುಂಬ ನೋಯ್ತಿದೆ ಎಂದು ಪ್ರಯಾಸ ಪಟ್ಟುಕೊಂಡೇ ನುಡಿದಿದ್ದಳು. ಅವಳ ಪರಿಸ್ಥಿತಿ ನೋಡಿ ಅವನ ಕಣ್ಣಲ್ಲಿ ನೀರು ತುಂಬಿದ್ದರೆ ಶಕ್ತಿ ಕಡೆ ಹುಡುಗರು ಸದ್ದಿಲ್ಲದೆ ಅಲ್ಲಿಂದ ಸರಿದು ಹೋಗಿದ್ದರು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.